ಓಕೆ, ಈಗ ಕಳೆದ ಬಾರಿ ಎಸ್ ಅಫ್ಕೋರ್ಸ್ ಹದಿನೇಳು ಜನ ಕರ್ಕೊಂಬಂದರು ರಮೇಶ್ ಜಾರಕಿಹೊಳಿ, ಸಮ್ಮಿಶ್ರ ಸರ್ಕಾರ ಬಿದ್ದು ಹೋಯಿತು, ಯಡಿಯೂರಪ್ಪ ಸರ್ಕಾರ ಬಂತು, ವಗೇರೆ ವಗೇರೆ ನೀವೆಲ್ಲ ನೋಡಿದ್ರಿ. ಈಗ ನೂರ ನಲವತ್ತಿದ್ದಾರೆ. ಯಾರು? Congress ಅವರು ನೂರ ನಲವತ್ತಿದ್ದಾರೆ, ಬಿ ಜೆ ಪಿ ಅರವತ್ತ ನಾಲ್ಕು, ಅರವತ್ತೈದು, ಅರವತ್ತಾರು ಏನೋ ಇದ್ದಾರೆ. ಓಕೆ, ಬೇಕಿರೋದೆಷ್ಟು? ನೂರ ಹದಿಮೂರು. ಸಾಧ್ಯ ಇದೆಯಾ ನೂರ ಹದಿಮೂರು ಮಾಡೋದಕ್ಕೆ? ಈಗ ಕರ್ನಾಟಕ ವಿಧಾನಸಭೆಯ ಬಲಾಬಲ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಒಂದು ವೇಳೆ ಅರವತ್ತು ಜನ ರೆಡಿ ಇದ್ದಾರೆ ಅಂತ ಹೇಳಿದ್ರಲ್ಲ, ಬಂದರೆ ಆಗತ್ತಾ ಕೆಲಸ? ಅದರ ಬಗ್ಗೆ ಹೇಳ್ತಾ ಹೋಗ್ತೀನಿ. Congress ಎಷ್ಟಿದೆ? ನೂರ ಮೂವತ್ತೆಂಟು ಪ್ಲಸ್ ಎರಡು ನೂರ ನಲವತ್ತಿದೆ, ಮೊನ್ನೆ ಗೆದ್ರಲ್ಲ ಎರಡು. ಬಿ ಜೆ ಪಿ ಅರವತ್ತಾರಿದೆ, ಜೆ ಡಿ ಎಸ್ ಹದಿನೆಂಟಿದೆ, ಒಟ್ಟು ಇನ್ನೂರ ಇಪ್ಪತ್ನಾಲ್ಕು. ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತಂದರೆ ಎಷ್ಟು ಬೇಕು? ಎರಡನೇ ಒಂದು ಭಾಗ, ಅಂದರೆ ಇನ್ನೂರ ಇಪ್ಪತ್ನಾಲ್ಕರ ಅರ್ಧ ಎಷ್ಟು? ನೂರ ಹನ್ನೆರಡು. ಒಂದು ಜಾಸ್ತಿ ಇದ್ದರೆ ಆಯಿತು. ಈಗ ಒಟ್ಟು ಇನ್ನೂರ ಇಪ್ಪತ್ನಾಲ್ಕರ ಬದಲಿಗೆ ನೂರಿದೆ ಅಂತ ಅಂದ್ಕೊಳ್ಳಿ ನಮ್ಮ ಸದಸ್ಯ ಬಲ. ಅಧಿಕಾರ ಬರಲಿಕ್ಕೆ ಎಷ್ಟು ಬೇಕು? ಐವತ್ತು. ನೂರ ಅರ್ಧ ಐವತ್ತು, ಐವತ್ತೊಂದು ಬಂದರೆ ಅಧಿಕಾರ. ಈಗ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಎಷ್ಟು ಬರಬೇಕು? ನೂರ ಹದಿಮೂರು ಬರಬೇಕು. ಯಾರ ಬಳಿ ನೂರ ಹದಿಮೂರು ಇದೆ? Congress ಬಳಿ ಇದೆ. ಎಷ್ಟಿದೆ? ನೂರ ನಲವತ್ತಿದೆ. ನೂರ ಹದಿಮೂರು ಆದ ನಂತರ ಕೂಡ ಇಪ್ಪತ್ತು, ಮೂವತ್ತು, ನಲವತ್ತು, ಇಪ್ಪತ್ತೇಳು ಶಾಸಕರು ಜಾಸ್ತಿ ಇದ್ದಾರೆ. ಈಗ ಬಿ ಜೆ ಪಿ ಇದೆಯಲ್ಲ ಪಕ್ಕದಲ್ಲಿ ಅರವತ್ತಾರು, ಅರವತ್ತಾರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಹದಿನೆಂಟು, ಎರಡು ಸೇರಿ ಎಷ್ಟಾಗತ್ತೆ? ಅರವತ್ತಾರು, ಎಪ್ಪತ್ತಾರು, ಎಂಬತ್ತಾರು, ಎಂಬತ್ತ ನಾಲ್ಕು ಆಗತ್ತೆ. ಎಂಬತ್ನಾಲ್ಕು ಇದ್ದದ್ದಕ್ಕೆ ಅಧಿಕಾರಕ್ಕೆ ಬರಬೇಕು ಅಂತಂದರೆ ಎಷ್ಟು ಬೇಕು? ಎಂಬತ್ನಾಲ್ಕು, ತೊಂಬತ್ನಾಲ್ಕು, ನೂರ ನಾಲ್ಕು, ನೂರ ಹದಿನಾಲ್ಕು, ಮಿನಿಮಮ್ ಮೂವತ್ತು ಶಾಸಕರು ಬೇಕಾಗತ್ತೆ ಗೆದ್ದು. ಆದರೆ ಇಪ್ಪತ್ತೇಳು ಶಾಸಕರು ಆಲ್ರೆಡಿ ಜಾಸ್ತಿ ಇದ್ದಾರಲ್ವಾ, ಹಾಗಾಗಿ Congress ಸರ್ಕಾರವನ್ನು ಪತನ ಮಾಡೋಕ್ಕಾಗೋದಿಲ್ಲ. ಪತನ ಆಗಬೇಕು ಅಂತಂದರೆ ಎಷ್ಟಾಗಬೇಕು? ಈಗ ಅರವತ್ತಾರು ಪ್ಲಸ್ ಹದಿನೆಂಟು ಎಂಬತ್ತಾರು, ಎಂಬತ್ತಾರಕ್ಕಿಂತ ಕಡಿಮೆ Congress ನದ್ದು ಆಗಬೇಕು. ಅಂದರೆ ಅರವತ್ತು ಶಾಸಕರು ರಾಜೀನಾಮೆ ಕೊಡಬೇಕು. ಅರವತ್ತು ಶಾಸಕರು ರಾಜೀನಾಮೆ ಕೊಟ್ಟರೆ ಏನಾಗುತ್ತೆ? ಅಥವಾ ಅಡ್ಡ ಮತದಾನ ಮಾಡಿದರೆ ಏನಾಗುತ್ತೆ? ಎಂಬತ್ತಕ್ಕೆ ಇಳಿಯುತ್ತೆ Congress. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎಷ್ಟಾಗುತ್ತೆ? ಎಂಬತ್ತಾರು ಆಗುತ್ತೆ. ಅವರು ಸರ್ಕಾರ ರಚನೆ ಮಾಡ್ತಾರೆ. ಮುಂದಿನ ಆರು ತಿಂಗಳೊಳಗಾಗಿ ಅಟ್ಲೀಸ್ಟ್ ಇಪ್ಪತ್ತೊಂಬತ್ತು ಜನ ಗೆದ್ದು ಬರಬೇಕು, ವಗೇರೆ ವಗೇರೆ. ಬಿಟ್ಟಾಕಿ ಅದನ್ನು, ತುಂಬ ತಲೆ ಕೆಡಿಸ್ಕೊಬೇಡಿ ಅದರ ಬಗ್ಗೆ ಈಗ ಹೇಳ್ತೀನಿ. ಹಾಂ, ನೆಕ್ಸ್ಟು ಬಿ ಜೆ ಪಿಯ ಅರವತ್ತು ಅರವತ್ತು ಶಾಸಕರು ಕೈಕೊಡಲು ಸಿದ್ಧ ಅಂತ ಹೇಳ್ತಾ ಇದ್ದಾರೆ ಯತ್ನಾಳ್. ಅರವತ್ತು ಶಾಸಕರನ್ನ ಕರೆತಂದರೆ ಸರ್ಕಾರ ರಚನೆ ಮಾಡಬಹುದು. ಯತ್ನಾಳ್ ಅವರು ಸಿ ಎಂ ಆಗುವ ಕುರ್ಚಿಯ ಕನಸು ಕಾಣಬಹುದು. ಜೊತೆಗೆ Congress ಬಳಿ ಬರೋಬ್ಬರಿ ನೂರ ನಲವತ್ತು ಶಾಸಕರಿದ್ದಾರೆ, ನಾನು ಹೇಳಿದೆ. B J P J D S ಸೇರಿದರೆ ಎಂಬತ್ನಾಲ್ಕು ಶಾಸಕರಾಗ್ತಾರೆ. ಅರವತ್ತು ಶಾಸಕರು ಅಡ್ಡ ಮತದಾನ ಮಾಡಿದರೆ ಸರ್ಕಾರ ಪತನವಾಗುತ್ತೆ. ಅಡ್ಡ ಮತದಾನ ಮಾಡೋ ಅರವತ್ತು ಶಾಸಕರು ಯಾರು? ಬರ್ತೇನೆ ಅಂತ ಹೇಳ್ತಾರಲ್ಲ, ಅರವತ್ತು ಶಾಸಕರು ಯಾರನ್ನ ನಂಬಿ ಬರಬೇಕು? ಯಾರಪ್ಪ ಗಂಡಸು ಅಂತ ಈಗ ಕೇಳಬೇಕು. ಕಳೆದ ಬಾರಿ ಹದಿನೇಳು ಜನ ಬಂದ್ರಲ್ವಾ, ಅಲ್ಲಿ ಯಡಿಯೂರಪ್ಪ ಇದ್ದರು, ಹಾಗಾಗಿ ಬಂದರು.
ಈಗ ಯಾರು ಯಾರನ್ನು ನಂಬೋದು? ಯತ್ನಾಳ್ ಕರೆದ್ರು ಅಂತ ಬರಬೇಕಾ? ರಮೇಶ್ ಜಾರಕಿಹೊಳಿ ಕರೆದ್ರು ಅಂತ ಬರಬೇಕಾ? ವಿಜಯೇಂದ್ರ ಕರೀತಾರೆ ಅಂತ ಬರಬೇಕಾ? ಬಂದ ನಂತರ ಯಾರು ಮುಖ್ಯಮಂತ್ರಿ ಆಗ್ತಾರೆ? ಈ ಅರವತ್ತು ಜನರಿಗೆ ಯಾ ಏನೆಲ್ಲ ಹುದ್ದೆಗಳನ್ನು ಕೊಡ್ತೀರಿ? ಆ ಮಂತ್ರಿ ಮಾಡ್ಬೋದು. ಎಷ್ಟು ಜನ ಮಂತ್ರಿ ಮಾಡ್ಬೋದು? ಒಂದು ಸರ್ಕಾರದಲ್ಲಿ ಮಂತ್ರಿ ಮಾಡೋಕ್ಕಾಗೋದು ಇನ್ನೂರ ಇಪ್ಪತ್ನಾಲ್ಕು ಇದ್ದಾರಲ್ಲ, ಅದರ ಹದಿನೈದು ಪರ್ಸೆಂಟ್. ಇನ್ನೂರ ಇಪ್ಪತ್ನಾಲ್ಕರ ಹದಿನೈದು ಪರ್ಸೆಂಟ್ ಅಂದರೆ ಎಷ್ಟು ಅಂದರೆ ಎಷ್ಟು? ಇಪ್ಪತ್ತೆರಡು ಅಂದರೆ ಹತ್ತು ಪರ್ಸೆಂಟು, ಇನ್ನು ಹನ್ನೊಂದು ಅಂದರೆ ಐದು ಪರ್ಸೆಂಟು. ಮೂವತ್ತ ಮೂರು ಜನ ಮಂತ್ರಿ ಆಗ್ಬೋದು. ಬಂದಿರೋದೆಷ್ಟು ಜನ? ಅರವತ್ತು ಜನ. ಎಷ್ಟು ಜನ ಮಂತ್ರಿ ಆಗೋಕ್ಕೆ ಸಾಧ್ಯ ಇರೋದು ಮುಖ್ಯಮಂತ್ರಿ ಸೇರಿದಂತೆ? ಮೂವತ್ತ ಮೂರು ಪ್ಲಸ್ ಒಂದು ಮೂವತ್ತ್ನಾಲ್ಕು. ಬಿ ಜೆ ಪಿಯಲ್ಲೇ ಒಂದು ಹತ್ತು ಜನ ಕೊಡಬೇಕಲ್ಲ, ಹತ್ತು ಜನಕ್ಕೂ ಹದಿನೈದು ಜನ ಕೊಡಬೇಕು, ಅರ್ಧ ಅರ್ಧ ಉಳಿದ ಅರ್ಧ ಇವ್ರು ಕೊಡಬೇಕು. ಅರವತ್ತು ಬಂದು ಹದಿನೈದು ಜನರಿಗೆ ಮಂತ್ರಿಗಿರಿ ಮಾತ್ರ ಸಿಗೋದು. ಅವ್ರು ಬರ್ತಾರಾ? ಅಡ್ಡ ಮತದಾನ ಮಾಡೋ ದಡ್ಡತನ ಯಾರು ತೋರಿಸ್ತಾರೆ? ಆಯಿತು, ಇವ್ರು ಹಂಗ ಬಂದರು, ಚಾನ್ಸ್ ಇದೆಯಾ? ಇಲ್ಲ, ಎಲ್ಲರ ಶಾಸಕತ್ವ ರದ್ದಾಗ್ಬಿಡ್ತದೆ. ಪಕ್ಷಾಂತರ ನಿಷೇಧ ಕಾಯ್ದೆಯ ಹೊಡೆತ ತಿನ್ನೋರು ಯಾರು? ಮತ್ತು ಇಲ್ಲೆಲ್ಲ ಬಂದ್ರಲ್ಲ, ಎಲ್ಲಿ ಮಹಾರಾಷ್ಟ್ರದಲ್ಲಿ ಅವರೆಲ್ಲ ಹಾಂ ಬಂದಿದ್ದಾರೆ. ಎಷ್ಟು ಬಂದರು? ಇಲ್ಲಿ ಬರೋಕ್ಕಾಗತ್ತಾ? ಆಗತ್ತೆ. ಎಷ್ಟು? ನೂರ ನಲವತ್ತು ಜನ ಇದ್ದಾರಲ್ಲ Congress ನಲ್ಲಿ, ತೊಂಬತ್ತು ಜನ ಬಂದರೆ ಆಗತ್ತೆ. ಬಟ್ ಕರ್ಕೊಂಬರೋದು ಯಾರು? ಅರವತ್ತು ಶಾಸಕರ ರಾಜೀನಾಮೆ ಕೊಡಿಸಿ ಸರ್ಕಾರ ಬೀಳಿಸಿದ್ರು ಅಂದ್ಕೊಳ್ಳಿ. ರಾಜೀನಾಮೆ ನೀಡಿದ ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ ಆಗುತ್ತೆ. ಬೈ ಎಲೆಕ್ಷನಲ್ಲಿ ಮಿನಿಮಮ್ ಮೂವತ್ತೊಂಬತ್ತು ಶಾಸಕರು ಗೆಲ್ಲಬೇಕು. ಮೂವತ್ತೊಂಬತ್ತು ಶಾಸಕರು ಗೆದ್ದರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಜೊತೆ ಸೇರಿ ಸರ್ಕಾರ ರಚನೆ ಮಾಡ್ಬೋದು. ಹೌದು, ಈ ಅರವತ್ತು ಶಾಸಕರ ಎಲೆಕ್ಷನ್ಗೆ ದುಡ್ಡು ಕೊಡೋದು ಯಾರು? ಯಾರು ಕೊಡ್ತಾರೆ? ದುಡ್ಡು ಕೊಡೋರು ಯಾರೂ ಇಲ್ಲ ಅಲ್ಲಿ. ಒಂದು ಹತ್ತು ಹದಿನೈದು ಮಾಡ್ಬೋದು. ಬಿ ಜೆ ಪಿಯಲ್ಲಿ ಯಾರಿದ್ದಾರೆ? ಕೋಟಿ ಹೂಡೋ ವೀರ, ಅಥವಾ ಅವನು ದುಡ್ಡು ಕೊಟ್ಟರು ಕೂಡ ಅವನು ಮುಖ್ಯಮಂತ್ರಿ ಆಗ್ತಾನ? ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿ ಯಾರಾಗ್ತಾರೆ? ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳ್ಬೋದು ನಾನು ಕೊಡ್ತೀನಿ ಅಂತೇಳಿ. ಅವ್ರ ಹತ್ರ ಇದೆಯಾ ಅಷ್ಟು ದುಡ್ಡು? ಅಥವಾ ಅವರು ಅಷ್ಟು ದುಡ್ಡು ಕೊಟ್ಟರು ಕೂಡ ಮೂವತ್ತೊಂಬತ್ತು ಶಾಸಕರು ಗೆದ್ದು ಬರಿಸೋ ತಾಕತ್ತಿದೆಯಾ? ಅಥವಾ ವಿಜೇಂದ್ರ ಕೊಡ್ತಾನೆ ಅಂತಂದರೆ ವಿಜೇಂದ್ರ ಮೂವತ್ತೊಂಬತ್ತು ಶಾಸಕರನ್ನ ಗೆದ್ದು ಬರಿಸುವಂಥ ತಾಕತ್ತಿದೆಯಾ? ಅಥವಾ ರಮೇಶ್ ಜಾರಕಿಹೊಳಿ ಕೊಡ್ತಾನೆ, ಅವ್ರಿಗೆ ತಾಕತ್ತಿದೆಯಾ? ಸೊ ಹಾಗಾಗಿ ತಲೆ ಕೆಡಿಸ್ಕೋಬೇಡಿ. ಯಾರಪ್ಪ ಗಂಡಸು ಅಂದರೆ ಯಾರೂ ಕಾಣ್ತಿಲ್ಲ ಅಲ್ಲಿ. ಅಂದರೆ ಮೂವತ್ತೊಂಬತ್ತು ಶಾಸಕರನ್ನ ಗೆಲ್ಲಿಸೋದು, ಅರವತ್ತು ಶಾಸಕರಿಗೆ ರಾಜೀನಾಮೆ ಕೊಡಿಸೋದು, ಅವರಿಗೆ ದುಡ್ಡು ಕೊಡೋದು, ಅವ್ರನ್ನ ಗೆಲ್ಸ್ಕೊಂಡು ಬರೋದು. ಸೊ ಹಾಗಾಗಿ ಐದು ವರ್ಷ Congress ಸರ್ಕಾರ ಸ್ಥಿರವಾಗಿರುತ್ತೆ. ಅಲ್ಲಿ ಮುಖ್ಯಮಂತ್ರಿಗಳು ಚೇಂಜ್ ಆಗ್ತಾರೋ ಮತ್ತೊಂದು. ಏನು ತಿಪ್ಪರ್ಲಾಗ ಹೊಡೆದ್ರು ಕೂಡ ಕರ್ನಾಟಕದ Congress ಸರ್ಕಾರದ ಒಂದು ರೋಮ ಅಲ್ಗಾಡ್ಸೋಕೆ ಯಾರಿಗೂ ಆಗೋದಿಲ್ಲ. ಮುಖ್ಯಮಂತ್ರಿಗಳು ಬೇಕಿದ್ರೆ ಚೇಂಜ್ ಆಗ್ಬೋದು. ಅದು ಸಿದ್ದರಾಮಯ್ಯನವರು ಇರ್ತಾರೋ ಡಿ ಕೆ ಶಿವಕುಮಾರ್ ಇರ್ತಾರೋ ನಮ್ಗೆ ಗೊತ್ತಿಲ್ಲ. ನೆಕ್ಸ್ಟ್. ಓಕೆ, ಈಗ ಕಳೆದ ಬಾರಿ ಎಸ್ ಅಫ್ಕೋರ್ಸ್ ಹದಿನೇಳು ಜನ ಕರ್ಕೊಂಬಂದರು ರಮೇಶ್ ಜಾರಕಿಹೊಳಿ, ಸಮ್ಮಿಶ್ರ ಸರ್ಕಾರ ಬಿದ್ದು ಹೋಯಿತು, ಯಡಿಯೂರಪ್ಪ ಸರ್ಕಾರ ಬಂತು, ವಗೇರೆ ವಗೇರೆ ನೀವೆಲ್ಲ ನೋಡಿದ್ರಿ. ಈಗ ನೂರ ನಲವತ್ತಿದ್ದಾರೆ. ಯಾರು? Congress ಅವರು ನೂರ ನಲವತ್ತಿದ್ದಾರೆ, ಬಿ ಜೆ ಪಿ ಅರವತ್ತ ನಾಲ್ಕು ಅರವತ್ತೈದು ಅರವತ್ತಾರು ಏನೋ ಇದ್ದಾರೆ. ಓಕೆ, ಬೇಕಿರೋದೆಷ್ಟು? ನೂರ ಹದಿಮೂರು. ಸಾಧ್ಯ ಇದೆಯಾ ನೂರ ಹದಿಮೂರು ಮಾಡೋದಕ್ಕೆ?
ಈಗ ಕರ್ನಾಟಕ ವಿಧಾನಸಭೆಯ ಬಲಾಬಲ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಒಂದು ವೇಳೆ ಅರವತ್ತು ಜನ ರೆಡಿ ಇದ್ದಾರೆ ಅಂತ ಹೇಳಿದ್ರಲ್ಲ, ಬಂದರೆ ಆಗತ್ತಾ ಕೆಲಸ? ಅದರ ಬಗ್ಗೆ ಹೇಳ್ತಾ ಹೋಗ್ತೀನಿ. Congress ಎಷ್ಟಿದೆ? ನೂರ ಮೂವತ್ತೆಂಟು ಪ್ಲಸ್ ಎರಡು ನೂರ ನಲವತ್ತಿದೆ, ಮೊನ್ನೆ ಗೆದ್ರಲ್ಲ ಎರಡು. ಬಿ ಜೆ ಪಿ ಅರವತ್ತಾರಿದೆ, ಜೆ ಡಿ ಎಸ್ ಹದಿನೆಂಟಿದೆ, ಒಟ್ಟು ಇನ್ನೂರ ಇಪ್ಪತ್ನಾಲ್ಕು. ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತಂದರೆ ಎಷ್ಟು ಬೇಕು? ಎರಡನೇ ಒಂದು ಭಾಗ, ಅಂದರೆ ಇನ್ನೂರ ಇಪ್ಪತ್ನಾಲ್ಕರ ಅರ್ಧ ಎಷ್ಟು? ನೂರ ಹನ್ನೆರಡು. ಒಂದು ಜಾಸ್ತಿ ಇದ್ದರೆ ಆಯಿತು. ಈಗ ಒಟ್ಟು ಇನ್ನೂರ ಇಪ್ಪತ್ನಾಲ್ಕರ ಬದಲಿಗೆ ನೂರಿದೆ ಅಂತ ಅಂದ್ಕೊಳ್ಳಿ ನಮ್ಮ ಸದಸ್ಯ ಬಲ. ಅಧಿಕಾರ ಬರಲಿಕ್ಕೆ ಎಷ್ಟು ಬೇಕು? ಐವತ್ತು. ನೂರ ಅರ್ಧ ಐವತ್ತು, ಐವತ್ತೊಂದು ಬಂದರೆ ಅಧಿಕಾರ. ಈಗ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಎಷ್ಟು ಬರಬೇಕು? ನೂರ ಹದಿಮೂರು ಬರಬೇಕು. ಯಾರ ಬಳಿ ನೂರ ಹದಿಮೂರು ಇದೆ? Congress ಬಳಿ ಇದೆ. ಎಷ್ಟಿದೆ? ನೂರ ನಲವತ್ತಿದೆ. ನೂರ ಹದಿಮೂರು ಆದ ನಂತರ ಕೂಡ ಇಪ್ಪತ್ತು, ಮೂವತ್ತು, ನಲವತ್ತು, ಇಪ್ಪತ್ತೇಳು ಶಾಸಕರು ಜಾಸ್ತಿ ಇದ್ದಾರೆ. ಈಗ ಬಿ ಜೆ ಪಿ ಇದೆಯಲ್ಲ ಪಕ್ಕದಲ್ಲಿ ಅರವತ್ತಾರು, ಅರವತ್ತಾರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಹದಿನೆಂಟು, ಎರಡು ಸೇರಿ ಎಷ್ಟಾಗುತ್ತೆ? ಅರವತ್ತಾರು, ಎಪ್ಪತ್ತಾರು, ಎಂಬತ್ತಾರು, ಎಂಬತ್ತ ನಾಲ್ಕು ಆಗುತ್ತೆ. ಎಂಬತ್ನಾಲ್ಕು ಇದ್ದದ್ದಕ್ಕೆ ಅಧಿಕಾರಕ್ಕೆ ಬರಬೇಕು ಅಂತಂದರೆ ಎಷ್ಟು ಬೇಕು? ಎಂಬತ್ನಾಲ್ಕು, ತೊಂಬತ್ನಾಲ್ಕು, ನೂರ ನಾಲ್ಕು, ನೂರ ಹದಿನಾಲ್ಕು, ಮಿನಿಮಮ್ ಮೂವತ್ತು ಶಾಸಕರು ಬೇಕಾಗತ್ತೆ ಗೆದ್ದು. ಆದರೆ ಇಪ್ಪತ್ತೇಳು ಶಾಸಕರು ಆಲ್ರೆಡಿ ಜಾಸ್ತಿ ಇದ್ದಾರಲ್ವಾ, ಹಾಗಾಗಿ Congress ಸರ್ಕಾರವನ್ನು ಪತನ ಮಾಡೋಕ್ಕಾಗೋದಿಲ್ಲ. ಪತನ ಆಗಬೇಕು ಅಂತಂದರೆ ಎಷ್ಟಾಗಬೇಕು? ಈಗ ಅರವತ್ತಾರು ಪ್ಲಸ್ ಹದಿನೆಂಟು ಎಂಬತ್ತಾರು, ಎಂಬತ್ತಾರಕ್ಕಿಂತ ಕಡಿಮೆ Congress ನದ್ದು ಆಗಬೇಕು. ಅಂದರೆ ಅರವತ್ತು ಶಾಸಕರು ರಾಜೀನಾಮೆ ಕೊಡಬೇಕು. ಅರವತ್ತು ಶಾಸಕರು ರಾಜೀನಾಮೆ ಕೊಟ್ಟರೆ ಏನಾಗುತ್ತೆ? ಅಥವಾ ಅಡ್ಡ ಮತದಾನ ಮಾಡಿದರೆ ಏನಾಗುತ್ತೆ? ಎಂಬತ್ತಕ್ಕೆ ಇಳಿಯುತ್ತೆ Congress. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎಷ್ಟಾಗುತ್ತೆ? ಎಂಬತ್ತಾರು ಆಗುತ್ತೆ. ಅವರು ಸರ್ಕಾರ ರಚನೆ ಮಾಡ್ತಾರೆ. ಮುಂದಿನ ಆರು ತಿಂಗಳೊಳಗಾಗಿ ಅಟ್ಲೀಸ್ಟ್ ಇಪ್ಪತ್ತೊಂಬತ್ತು ಜನ ಗೆದ್ದು ಬರಬೇಕು, ವಗೇರೆ ವಗೇರೆ. ಬಿಟ್ಟಾಕಿ ಅದನ್ನು, ತುಂಬ ತಲೆ ಕೆಡಿಸ್ಕೊಬೇಡಿ ಅದರ ಬಗ್ಗೆ ಈಗ ಹೇಳ್ತೀನಿ. ಹಾಂ, ನೆಕ್ಸ್ಟು ಬಿ ಜೆ ಪಿಯ ಅರವತ್ತು ಅರವತ್ತು ಶಾಸಕರು ಕೈಕೊಡಲು ಸಿದ್ಧ ಅಂತ ಹೇಳ್ತಾ ಇದ್ದಾರೆ ಯತ್ನಾಳ್. ಅರವತ್ತು ಶಾಸಕರನ್ನ ಕರೆತಂದರೆ ಸರ್ಕಾರ ರಚನೆ ಮಾಡಬಹುದು. ಯತ್ನಾಳ್ ಅವರು ಸಿ ಎಂ ಆಗುವ ಕುರ್ಚಿಯ ಕನಸು ಕಾಣಬಹುದು. ಜೊತೆಗೆ Congress ಬಳಿ ಬರೋಬ್ಬರಿ ನೂರ ನಲವತ್ತು ಶಾಸಕರಿದ್ದಾರೆ, ನಾನು ಹೇಳಿದೆ. B J P J D S ಸೇರಿದ್ರೆ ಎಂಬತ್ನಾಲ್ಕು ಶಾಸಕರಾಗ್ತಾರೆ. ಅರವತ್ತು ಶಾಸಕರು ಅಡ್ಡ ಮತದಾನ ಮಾಡಿದರೆ ಸರ್ಕಾರ ಪತನವಾಗುತ್ತೆ. ಅಡ್ಡ ಮತದಾನ ಮಾಡೋ ಅರವತ್ತು ಶಾಸಕರು ಯಾರು? ಬರ್ತೇನೆ ಅಂತ ಹೇಳ್ತಾರಲ್ಲ, ಅರವತ್ತು ಶಾಸಕರು ಯಾರನ್ನ ನಂಬಿ ಬರಬೇಕು? ಯಾರಪ್ಪ ಗಂಡಸು ಅಂತ ಈಗ ಕೇಳಬೇಕು. ಕಳೆದ ಬಾರಿ ಹದಿನೇಳು ಜನ ಬಂದ್ರಲ್ವಾ, ಅಲ್ಲಿ ಯಡಿಯೂರಪ್ಪ ಇದ್ದರು, ಹಾಗಾಗಿ ಬಂದರು. ಈಗ ಯಾರು ಯಾರನ್ನು ನಂಬೋದು? ಯತ್ನಾಳ್ ಕರೆದ್ರು ಅಂತ ಬರಬೇಕಾ? ರಮೇಶ್ ಜಾರಕಿಹೊಳಿ ಕರೆದ್ರು ಅಂತ ಬರಬೇಕಾ? ವಿಜಯೇಂದ್ರ ಕರೀತಾರೆ ಅಂತ ಬರಬೇಕಾ? ಬಂದ ನಂತರ ಯಾರು ಮುಖ್ಯಮಂತ್ರಿ ಆಗ್ತಾರೆ? ಈ ಅರವತ್ತು ಜನರಿಗೆ ಯಾ ಏನೆಲ್ಲ ಹುದ್ದೆಗಳನ್ನು ಕೊಡ್ತೀರಿ? ಆ ಮಂತ್ರಿ ಮಾಡ್ಬೋದು. ಎಷ್ಟು ಜನ ಮಂತ್ರಿ ಮಾಡ್ಬೋದು?
ಒಂದು ಸರ್ಕಾರದಲ್ಲಿ ಮಂತ್ರಿ ಮಾಡೋಕ್ಕಾಗೋದು ಇನ್ನೂರ ಇಪ್ಪತ್ನಾಲ್ಕು ಇದ್ದಾರಲ್ಲ, ಅದರ ಹದಿನೈದು ಪರ್ಸೆಂಟ್. ಇನ್ನೂರ ಇಪ್ಪತ್ನಾಲ್ಕರ ಹದಿನೈದು ಪರ್ಸೆಂಟ್ ಅಂದರೆ ಎಷ್ಟು ಅಂದರೆ ಎಷ್ಟು? ಇಪ್ಪತ್ತೆರಡು ಅಂದರೆ ಹತ್ತು ಪರ್ಸೆಂಟು, ಇನ್ನು ಹನ್ನೊಂದು ಅಂದರೆ ಐದು ಪರ್ಸೆಂಟು, ಮೂವತ್ತ ಮೂರು ಜನ ಮಂತ್ರಿ ಆಗ್ಬೋದು. ಬಂದಿರೋದೆಷ್ಟು ಜನ? ಅರವತ್ತು ಜನ. ಎಷ್ಟು ಜನ ಮಂತ್ರಿ ಆಗೋಕ್ಕೆ ಸಾಧ್ಯ ಇರೋದು ಮುಖ್ಯಮಂತ್ರಿ ಸೇರಿದಂತೆ? ಮೂವತ್ತ ಮೂರು ಪ್ಲಸ್ ಒಂದು ಮೂವತ್ತ್ನಾಲ್ಕು. ಬಿ ಜೆ ಪಿಯಲ್ಲಿ ಒಂದು ಹತ್ತು ಜನ ಕೊಡಬೇಕಲ್ಲ, ಹತ್ತು ಜನಕ್ಕೂ ಹದಿನೈದು ಜನ ಕೊಡಬೇಕು, ಅರ್ಧ ಅರ್ಧ ಉಳಿದ ಅರ್ಧ ಇವ್ರು ಕೊಡಬೇಕು. ಅರವತ್ತು ಬಂದು ಹದಿನೈದು ಜನರಿಗೆ ಮಂತ್ರಿಗಿರಿ ಮಾತ್ರ ಸಿಗೋದು. ಅವ್ರು ಬರ್ತಾರಾ? ಅಡ್ಡ ಮತದಾನ ಮಾಡೋ ದಡ್ಡತನ ಯಾರು ತೋರಿಸ್ತಾರೆ? ಆಯಿತು, ಇವ್ರು ಹಂಗ ಬಂದರು, ಚಾನ್ಸ್ ಇದೆಯಾ? ಇಲ್ಲ, ಎಲ್ಲರ ಶಾಸಕತ್ವ ರದ್ದಾಗ್ಬಿಡ್ತದೆ. ಪಕ್ಷಾಂತರ ನಿಷೇಧ ಕಾಯ್ದೆಯ ಹೊಡೆತ ತಿನ್ನೋರು ಯಾರು? ಮತ್ತು ಇಲ್ಲೆಲ್ಲ ಬಂದ್ರಲ್ಲ, ಎಲ್ಲಿ ಮಹಾರಾಷ್ಟ್ರದಲ್ಲಿ ಅವರೆಲ್ಲ ಹಾಂ ಬಂದಿದ್ದಾರೆ. ಎಷ್ಟು ಬಂದರು? ಇಲ್ಲಿ ಬರೋಕ್ಕಾಗತ್ತಾ? ಆಗತ್ತೆ. ಎಷ್ಟು? ನೂರ ನಲವತ್ತು ಜನ ಇದ್ದಾರಲ್ಲ ಕಾಂಗ್ರೆಸ್ನಲ್ಲಿ, ತೊಂಬತ್ತು ಜನ ಬಂದರೆ ಆಗತ್ತೆ. ಬಟ್ ಕರ್ಕೊಂಬರೋದು ಯಾರು? ಅರವತ್ತು ಶಾಸಕರ ರಾಜೀನಾಮೆ ಕೊಡಿಸಿ ಸರ್ಕಾರ ಬೀಳಿಸಿದ್ರು ಅಂದ್ಕೊಳ್ಳಿ. ರಾಜೀನಾಮೆ ನೀಡಿದ ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ ಆಗುತ್ತೆ. ಬೈ ಎಲೆಕ್ಷನಲ್ಲಿ ಮಿನಿಮಮ್ ಮೂವತ್ತೊಂಬತ್ತು ಶಾಸಕರು ಗೆಲ್ಲಬೇಕು. ಮೂವತ್ತೊಂಬತ್ತು ಶಾಸಕರು ಗೆದ್ದರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಜೊತೆ ಸೇರಿ ಸರ್ಕಾರ ರಚನೆ ಮಾಡ್ಬೋದು. ಹೌದು, ಈ ಅರವತ್ತು ಶಾಸಕರ ಎಲೆಕ್ಷನ್ಗೆ ದುಡ್ಡು ಕೊಡೋದು ಯಾರು? ಯಾರು ಕೊಡ್ತಾರೆ? ದುಡ್ಡು ಕೊಡೋರು ಯಾರೂ ಇಲ್ಲ ಅಲ್ಲಿ. ಒಂದು ಹತ್ತು ಹದಿನೈದು ಮಾಡ್ಬೋದು. ಬಿ ಜೆ ಪಿಯಲ್ಲಿ ಯಾರಿದ್ದಾರೆ? ಕೋಟಿ ಹೂಡೋ ವೀರ, ಅಥವಾ ಅವನು ದುಡ್ಡು ಕೊಟ್ಟರು ಕೂಡ ಅವನು ಮುಖ್ಯಮಂತ್ರಿ ಆಗ್ತಾನ? ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿ ಯಾರಾಗ್ತಾರೆ? ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳ್ಬೋದು ನಾನು ಕೊಡ್ತೀನಿ ಅಂತೇಳಿ, ಅವ್ರ ಹತ್ರ ಇದೆಯಾ ಅಷ್ಟು ದುಡ್ಡು? ಅಥವಾ ಅವರು ಅಷ್ಟು ದುಡ್ಡು ಕೊಟ್ಟರು ಕೂಡ ಮೂವತ್ತೊಂಬತ್ತು ಶಾಸಕರು ಗೆದ್ದು ಬರಿಸೋ ತಾಕತ್ತಿದೆಯಾ? ಅಥವಾ ವಿಜೇಂದ್ರ ಕೊಡ್ತಾನೆ ಅಂತಂದರೆ ವಿಜೇಂದ್ರ ಮೂವತ್ತೊಂಬತ್ತು ಶಾಸಕರನ್ನ ಗೆದ್ದು ಬರಿಸುವಂಥ ತಾಕತ್ತಿದೆಯಾ? ಅಥವಾ ರಮೇಶ್ ಜಾರಕಿಹೊಳಿ ಕೊಡ್ತಾನೆ, ಅವ್ರಿಗೆ ತಾಕತ್ತಿದೆಯಾ? ಸೊ ಹಾಗಾಗಿ ತಲೆ ಕೆಡಿಸ್ಕೋಬೇಡಿ. ಯಾರಪ್ಪ ಗಂಡಸು ಅಂದರೆ ಯಾರೂ ಕಾಣ್ತಿಲ್ಲ ಅಲ್ಲಿ. ಅಂದರೆ ಮೂವತ್ತೊಂಬತ್ತು ಶಾಸಕರನ್ನ ಗೆಲ್ಲಿಸೋದು, ಅರವತ್ತು ಶಾಸಕರಿಗೆ ರಾಜೀನಾಮೆ ಕೊಡಿಸೋದು, ಅವರಿಗೆ ದುಡ್ಡು ಕೊಡೋದು, ಅವ್ರನ್ನ ಗೆಲ್ಸ್ಕೊಂಡು ಬರೋದು. ಸೊ ಹಾಗಾಗಿ ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಸ್ಥಿರವಾಗಿರುತ್ತೆ. ಅಲ್ಲಿ ಮುಖ್ಯಮಂತ್ರಿಗಳು ಚೇಂಜ್ ಆಗ್ತಾರೋ ಮತ್ತೊಂದು ಏನು ತಿಪ್ಪರ್ಲಾಗ ಹೊಡೆದ್ರು ಕೂಡ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಒಂದು ರೋಮ ಅಲ್ಗಾಡ್ಸೋಕೆ ಯಾರಿಗೂ ಆಗೋದಿಲ್ಲ. ಮುಖ್ಯಮಂತ್ರಿಗಳು ಬೇಕಿದ್ರೆ ಚೇಂಜ್ ಆಗ್ಬೋದು, ಅದು ಸಿದ್ದರಾಮಯ್ಯನವರು ಇರ್ತಾರೋ ಡಿ ಕೆ ಶಿವಕುಮಾರ್ ಇರ್ತಾರೋ ನಮ್ಗೆ ಗೊತ್ತಿಲ್ಲ. ನೆಕ್ಸ್ಟ್.